ಹೆಬ್ಬಾಳ ಮಾವು ಮೇಳ ಎರಡು ಸಾವಿರದ ಇಪ್ಪತ್ತೈದು ಹೆಬ್ಬಾಳದ ಪಶುವೈದ್ಯಕೀಯ ಕಾಲೇಜು ಆವರಣದಲ್ಲಿ ಮಾವು ಮೇಳ ನಡೀತಾ ಇದೆ. ವೈವಿಧ್ಯಮಯ ಮಾವಿನ ಹಣ್ಣುಗಳು ಒಂದೇ ತಾಣದಲ್ಲಿ ಲಭ್ಯ ಇವೆ. ಇದು ಹೆಬ್ಬಾಳ ಪಶುವೈದ್ಯಕೀಯ ಕಾಲೇಜು ಆವರಣದಲ್ಲಿದೆ. ಮಾವು ಮೇಳದಲ್ಲಿ ಎಲ್ಲ ರೀತಿಯ ಮಾವುಗಳು ಇಲ್ಲಿ ಸಿಗ್ತವೆ. ಒಮ್ಮೆ ಮಾವು ಮೇಳಕ್ಕೆ ಭೇಟಿ ಕೊಟ್ಟರೆ ನಿಮ್ಮ ಇಷ್ಟದ ಮಾವಿನ ಹಣ್ಣುಗಳನ್ನು ಖರೀದಿ ಮಾಡಬಹುದು.
ಎರಡು ಸಾವಿರ ಸರ್ ಒಂದು ಪೀಸ್ಗೆ.
ಹಾಂ, ಎಷ್ಟು ಒಂದು ಹಣ್ಣಿಗೆ ಎರಡು ಸಾವಿರ ರೂಪಾಯಿ ಮಿಯಾಜಾಕಿ. ಏನು ಸ್ಪೆಷಲ್ ಸರ್ ಇದು ಮಿಯಾಜಾಕಿ?
ಸರ್ ಇಮ್ಯುನಿಟಿ ಬೂಸ್ಟರ್ ಆಗಿ ವರ್ಕ್ ಮಾಡ್ತದೆ ಸರ್ ನಮ್ಮ ಬಾಡಿಲಿ ಅದು.
ಹಾಂ ಹಾಂ ಹಾಂ
ಇಮ್ಯುನಿಟಿ ಬೂಸ್ಟರ್ ಥರ.
ಇದು ಮಿಯಾಜಾಕಿ ಒಂದು ಹಣ್ಣಿಗೆ ಎರಡು ಸಾವಿರ. ಏನು ಒಂದು ಒಂದು ಹಣ್ಣು ಒಂದು ಅರ್ಧ ಕೆ ಜಿ ಬರುತ್ತಾ?
Seven hundred gram eight hundred gram ತನಕ ಬರುತ್ತೆ ಸರ್.
ಬರುತ್ತೆ ಬರುತ್ತೆ.
ಒಂದನ್ನು ಎರಡು ಸಾವಿರ ರೂಪಾಯಿ.
ಹೌದು.
ಇಲ್ಲಿ ಎಲ್ಲಿ ಬೆಳೆಸ್ತಾರೆ ಈಗ?
ಏನು ಸರ್?
ಎಲ್ಲಿ ಬೆಳೆಸ್ತಾರೆ ಇಲ್ಲಿ?
ಇದು ಉತ್ತರ ಕನ್ನಡ ಡಿಸ್ಟಿಕ್ ಅಂಕೋಲ ತಾಲೂಕಲ್ಲಿ ಬೆಳೆಸ್ತಾರೆ ಸರ್.
ಇಲ್ಲಿ ಬೆಳೆಸ್ತಾರಾ? ಹಾಂ ಹಾಂ. ಅಲ್ಲ, ಇದು ಜಪಾನಲ್ಲಿ ಇನ್ನೂ ಕಾಸ್ಟ್ಲಿ ಇದೆಯಲ್ಲ ಇದಕ್ಕೆ?
ಇಲ್ಲಿ
ಜಪಾನಲ್ಲಿ ಎರಡೂವರೆ ಲಕ್ಷ ಇದೆ ಸರ್ ಕೆ ಜಿ ಕೆ ಜಿ.
ಕೆ ಜಿಗೆ ಎರಡೂವರೆ ಲಕ್ಷ. ಇಲ್ಲೇನು ಎರಡೂವರೆ ಸಾವಿರ ತುಂಬ ಕಡಿಮೆ ಇದೆ.
ನಾವು ಕಡಿಮೆಲಿ ಮಾರ್ತಿದ್ದೀವಿ ಸರ್ ಇದು.
ಹಾಂ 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 ಒಂದು ಹಣ್ಣಿಗೆ ಎರಡೂವರೆ ಸಾವಿರ ರೂಪಾಯಿ ಇದು ಮಿಯಾಜಾಕಿ.
ಹೌದು ಸರ್, ಹೌದು.
ಹಾಂ,
ಅಣ್ಣ, ಇದು ಎರಡು ಕಿಲೋ ಒಂದು ಕೇಳಂಗೆ ಅದೊಂದು ಕೇಳ. ಈಗ
ಮಿಯಾಜಾಕಿ ಹೇಳಿ, ಹಣ್ಣು ಬಗ್ಗೆ ಹೇಳಿ ಸರ್. ಇದು ಎಲ್ಲಿ ಕರ್ನಾಟಕದ ಎಲ್ಲೆಲ್ಲ ಬೆಳೀತಾರೆ ಇದು?
ಇದು ಸರ್ ಇದು ಹೆಚ್ಚು ಕಡಿಮೆ ಆಂಧ್ರ ಕಡೆ ಒಂದು ಸ್ವಲ್ಪ ಸ ಮತ್ತು ಧಾರವಾಡ, ಹುಬ್ಳಿ ಧಾರವಾಡ ಮತ್ತು ಉತ್ತರ ಕನ್ನಡ ಡಿಸ್ಟಿಕ್ ಅಂಕೋಲ ತಾಲೂಕಲ್ಲಿ ಬೆಳೀತಾರೆ ಸರ್ ಇದು ಮಿಯಾಜಾಕಿ ಅಂತ ಹೇಳ್ಬಿಟ್ಟು.
ಹಾಂ,
ಇದು ಜಪಾನಲ್ಲಿ ಎರಡೂವರೆ ಲಕ್ಷ ಇದೆ ಸರ್ ಕೆ ಜಿ. ನಾವು ಹಾಂ ನಾವಿಲ್ಲಿ ಎರಡು ಸಾವಿರ ರೂಪಾಯಿ ಒಂದು ಪೀಸ್ ಹಂಗೆ ಕೊಡ್ತಿದ್ದೀವಿ ಸರ್ ಇಲ್ಲಿ.
ಕೆ ಜಿಗೆ ಅಂದರೆ ಕೆ ಜಿಗೆ ಎಷ್ಟು ಇಲ್ಲಿ?
ಕೆ ಜಿಗೆ ಸರ್ ಇದು ಒಂದು ಒಂದು ಅಥವಾ ಎರಡು ಬರ್ಬೋದು ಸರ್ ಅಷ್ಟೇ ಕೆ ಜಿ. ಇದು ಒಂದೊಂದು ಚಿಕ್ಕ ಸೈಜ್ ಇದು, ಒಂದು ದೊಡ್ಡ ಸೈಜ್ ಆದ್ರೆ ಒಂದು ಒಂದು ಕೆ ಜಿ ಒಂದುನೂರು ಗ್ರಾಮು, ಒಂದು ಕೆ ಜಿ ಎರಡುನೂರು ಗ್ರಾಮ್ ತನಕ ಬರುತ್ತೆ ಸರ್ ಇದು.
ಕೆ ಜಿ ಎಷ್ಟು ಅಮೌಂಟ್ ಇಲ್ಲಿ?
ಇಲ್ಲ ಕೆ ಜಿ ಅಲ್ಲ ಸರ್, ಒಂದು ಪೀಸಿಗೆ ಎರಡು ಸಾವಿರ.
ಎರಡು ಸಾವಿರ.
ಹಾಂ,
ಎರಡು ಸಾವಿರ.
ಇಲ್ಲಿ ಇನ್ನೊಂದು ಜಾಸ್ತಿ ರೇಟ್ ಎಲ್ಲಿ ಹೇಳಿದರು?
ಜಪಾನಲ್ಲಿ ಎರಡೂವರೆ ಲಕ್ಷ ಸರ್ ಪರ್ ಕೆ ಜಿ ಇದೆ.
Per K G.
ಹಾಂ, ಪರ್ ಕೆ ಜಿ ಮಿಯಾಜಾಕಿ.
ಮಿಯಾಜಾಕಿ ಎರಡೂವರೆ ಲಕ್ಷ.
ಹೌದು ಸರ್ ಇದು.
ಈಗ ಇಲ್ಲೂ ಶುರು ಆಗಿದೆ ಈಗ ಮಿಯಾಜಾಕಿ ಒಂದು ಫಸಲು ಅಲ್ಲ?
ಹೌದು ಸರ್, ಹೌದು ಹೌದು ಹೌದು.
ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಇಲ್ಲಿ.
ರೆಸ್ಪಾನ್ಸ್ ಚೆನ್ನಾಗಿದೆ. ನಾವೊಂದು ಮೂರು ಸಾವಿರ ಪೀಸ್ ಖಾಲಿ ಮಾಡಿದ್ದೀನಿ ಸರ್ ಬೆಂಗಳೂರಲ್ಲಿ.
ಮೂರು ಸಾವಿರ ಪೀಸು. ಹಾಂ, ಅಷ್ಟು ಬಂದಿದೆ.
ಚೆನ್ನಾಗಿದೆ ಸರ್.
ಇದು ನ್ಯಾಚುರಲ್ ಆಗಿ ಹಣ್ಣು ಮಾಡಿದ್ರೆ
ಈ ರೈಪನ್ ಸರ್ ಇದು ಕಲರ್ ಹೆಂಗೆ ಬರುತ್ತೆ, ಏನೂ ಹಾಕಿಲ್ಲ ನಾವು.
ಹೌದಾ?
ಹೌದೌದು.
ಏನು ತುಂಬ ಸ್ವೀಟ್ ಇರುತ್ತೆ ಹೇಗೆ ಅದು?
ಸ್ವೀಟು ನಿಮಗೆ ಒಂದು ಹಣ್ಣು ಪೂರ್ತಿ ತಿನ್ನೋಕ್ಕಾಗಲ್ಲ ಸರ್ ಈ ಹಣ್ಣನ್ನು.
ಹೌದಾ?
ಹೌದೌದು.
ಒಂದು ಹಣ್ಣು ತಿನ್ನೋಕ್ಕಾಗಲ್ಲ, ತುಂಬ ಹೆವಿ ಆಗುತ್ತೆ ಅದು.
ಇಲ್ಲ, ಆಗೋದಿಲ್ಲ ಸರ್. ಹಾಂ, ಹೆವಿ ಸರ್. ಮತ್ತು ಇಮ್ಯುನಿಟಿ ಬೂಸ್ಟರ್ ಆಗಿ ವರ್ಕ್ ಮಾಡ್ತದೆ ಸರ್ ಇದು ನಮ್ಮ ಬಾಡಿಲಿ.
ಎಲ್ಲ ಐದುನೂರು ತಿನ್ಬೋದಾ?
ಹೌದೌದು. ಮತ್ತು ನ್ಯೂಟ್ರಿಷನ್ ಫ್ಯಾಕ್ಟ್ಸು, ನ್ಯೂಟ್ರಿಷನ್ ಕಂಟೆಂಟ್ಸ್ ಎಲ್ಲ ಜಾಸ್ತಿ ಸರ್ ಇದರಲ್ಲಿ ಇರ್ತದೆ.
ಎಲ್ಲ ಐದುನೂರು.
ಕ್ಯಾಲ್ಶಿಯಮ್ ಆ ಥರದ್ದೇ.
ಮಿಯಾಜಾಕಿ ಅಂತೂ ಈಗ ಕರ್ನಾ ಕರ್ನಾಟಕದಲ್ಲೂ ಪಾಪ್ಯುಲರ್ ಆಗ್ತಾ ಇದೆ ಮಿಯಾಜಾಕಿ.
ಹೌದು ಹೌದು ಸರ್, ಹೌದು ಸರ್, ಹೌದು.
ನಿಮ್ಮ ಹೆಸರು?
ಗಣೇಶ್ ಅಂತೇಳಿ.
ಗಣೇಶ್. ನಿಮ್ದು ಯಾವೂರು?
ನಮ್ದು Ankola, Uttara Kannada district Ankola taluk sir.
Okay, thank you.
Thank you sir. Platelet ಕೌಂಟ್ಗಳೆಲ್ಲ ಕಡಿಮೆ ಇರ್ತಾವಲ್ಲ, ಇದು ಒಂದು ಹಣ್ಣು ತಿಂದರೆ ಜಾಸ್ತಿ ಆಗುತ್ತೆ, ಆ ಥರ ನಮಗೆ ಬಾಡಿಗೆ ಹೆಲ್ಪ್ ಮಾಡುತ್ತೆ ಸರ್ ಇದು. ಮತ್ತು ಇದು ಒಂದಂತಂದರೆ ಈ ಹಣ್ಣಿಂದು ವಿಶೇಷ ಅಂತಂದರೆ ಒಂದು ತಿಂಗಳು ಇಟ್ರು ಅದು ಹಾಳಾಗೋದಿಲ್ಲ ಸರ್ ಇದು.
ಹ್ಞೂ ಹ್ಞೂ
ಒಂದು ತಿನ್ನಕ್ಕಾಗಲ್ಲ ಸ್ವಲ್ಪ ಒಬ್ರು.
ಹಾಂ, ಹೌದು ಹೌದು ಹೌದು.
ಕೆಡೋದಿಲ್ಲ ಒಂದು.
ಕೆಡೋದೇ ಇಲ್ಲ, ಒಂದು ತಿಂಗಳ ತನಕ ಕೆಡೋದಿಲ್ಲ ಸರ್ ಇದು. ಅದೇ ಇದ್ರದ್ದು ವಿಶೇಷ.
ಇದಕ್ಕೆ ಎರಡು ಸಾವಿರ ಒಂದು.
ಹಾಂ, ಒಂದಕ್ಕೆ ಎರಡು ಸಾವಿರ ಸರ್ ಇದು.
ಮರದಲ್ಲಿ ಎಷ್ಟು ಬಿಡ್ಬೋದು ಒಂದು?
ಇದು ಒಂದು ಗಿಡಕ್ಕೆ ಸರ್ ನಿಮಗೆ ನಾಲ್ಕು ವರ್ಷ ತನಕ ಒಂದು ಎರಡು ಗಿಡ ಎರಡು ಬೀಳುತ್ತೆ. ಮತ್ತಿನ್ನ ಐದನೇ ವರ್ಷಕ್ಕೆ ಒಂದು ಆರು ಏಳು ಬೀಳುತ್ತೆ ಸರ್. ಆರನೇ ವರ್ಷಕ್ಕೆ ಒಂದು ಮೂವತ್ತು ಹಣ್ಣು, ಮೂವತ್ತು ಮೂವತ್ತೈದು ಹಣ್ಣುಗಳು ಬೀಳ್ತಾವೆ ಸರ್ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ
ಹಾಂ ಹೌದು ಸರ್, ಹೌದು ಹೌದು.
ಎಷ್ಟು ವರ್ಷ ಬಿಡುತ್ತೆ ಇದು?
ಇದು ಆರು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ ಬಿಡುತ್ತೆ.
ಇದು
ಜಾಸ್ತಿ ಫಸಲು ಬಂದ್ಬಿಟ್ಟು ನಿಮಗೆ ಆರನೇ ವರ್ಷಕ್ಕೆ ಇದು ಶುರು ಆಗುತ್ತೆ ಸರ್ ಅದು.
ಸಾಕು. ಏನು ಹೆಸರು?
ವಾಟೆ ವಾಟೆ
ಮಿಯಾಜಾಕಿ, ಮಿಯಾಜ ನಂದ
ಹಾಂ, ಇದು
ಹಣ್ಣು ಹಣ್ಣು
ಹಣ್ಣು ಮಿಯಾಜಾಕಿ ಸರ್ ಇದು.
ಮಿಯಾಜಾಕಿ. Okay, thank you.
Bengaluru Hebbal ಪಶು ವೈದ್ಯಕೀಯ ಕಾಲೇಜು ಆವರಣದಲ್ಲಿ ನಡೆಯುತ್ತಿರುವ ಮಾವು ಮೇಳದ ಒಂದು ದೃಶ್ಯ ಇದು. ಈಗ ನೋಡಿದರೆ ಮಿಯಾಜಾಕಿ ಅತ್ಯಂತ ದುಬಾರಿ ಹಣ್ಣು, ಇಲ್ಲಿ ತುಂಬ ಆಕರ್ಷಣೀಯ ಆಗಿದೆ. ಒಂದು ಮಾವಿನ ಹಣ್ಣಿಗೆ ಎರಡು ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ನೋಡಿ ಮಾವಿನ ಮೇಳದ ಒಂದು ದೃಶ್ಯ ನೋಡಿ.
ರೆಡ್ಡಿ ಅಂತ, ಶ್ರೀನಿವಾಸಪುರ ತಾಲೂಕು. ನಾನು ಅಗ್ರಿಕಲ್ಚರ್ ಎಮ್ ಎಸ್ ಸಿ ಮಾಡಿದ್ದೀನಿ. ನಮ್ಮ ತೋಟದಿಂದ ನಾವು ನೇರವಾಗಿ ಹಣ್ಣನ್ನು ಕಟ್ ಮಾಡಿ ಒಂದು ಯಾವುದೇ ಪೆಸ್ಟ್ ಇದು ಕಾರ್ಬೈಡೆಲ್ಲ ಯೂಸ್ ಮಾಡ್ದಿರ ಹುಲ್ಲಲ್ಲಿ ಹಣ್ಣು ಮಾಡಿ ತಂದಿದ್ದೀವಿ. ಇದು ಒಂದು ಒಳ್ಳೆಯ ಅವಕಾಶ ನಮಗೆ ಎಲ್ಲ. ಯಾಕಂದರೆ ನಾವು ಈಗ ಮಂಡಿಲಿ ಹಾಕಿದ್ರೆ ಕಡಿಮೆ ಪ್ರೈಸ್ ಸಿಗುತ್ತೆ ನಮಗೆ. ಸೊ ಇಲ್ಲಿ ನೇರವಾಗಿ ನಾವು ಕಸ್ಟಮರ್ಸ್ ಮಾರೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಲ್ಯೂಮಿನಿಯಂ ಅಸೋಸಿಯೇಷನ್ ಮತ್ತು ಮ್ಯಾಂಗೋ ಬೋರ್ಡವರು. ತುಂಬ ಸಂತೋಷ. ಮತ್ತು ಇನ್ನೊಂದು ಏನಂದರೆ, ಈ ಈಗ ನೋಡ್ತೀವಿ ವೈಟ್ ಮಲ್ಲಿಕ ಅಂತೆಲ್ಲ, ಸೊ ಬ್ಯಾಗ್ ಇರುತ್ತೆ, ಫುಲ್ಲಿ ಬ್ಯಾಗ್ಡು, ಯಾವುದೇ ಔಷಧಿ ಇದು ಫ್ರೂಟ್ ಫ್ಲೈಸ್ ಎಲ್ಲ ಹೊಡಿಯಲ್ಲ ಅದಕ್ಕೆ.
ಹಾಂ
ಮತ್ತು ಇನ್ನೊಂದು ಪಕ್ಕ ತೋಟದಲ್ಲಿ ಔಷಧಿ ಹೊಡೆದೆಲ್ಲ ಬರಲ್ಲ ಇದಕ್ಕೆ.
ಹಾಂ ಹಾಂ
ಸೊ ಈ ಥರ ಸ್ಪೆಷಲ್. ಮತ್ತು ಇನ್ನೊಂದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರ್ತದೆ ಸರ್ ಇದು.
ವಿಶೇಷ. ಹ್ಞೂ ಹ್ಞೂ
ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರ್ತದೆ ಇದು.
ಹ್ಞೂ ಹ್ಞೂ
ಮತ್ತು ನೋಡಿ, ಒಂದು ಟೆನ್ ಡೇಸ್ ಇರ್ಬೋದು ನೀವು ಬೇಕಾದ್ರೆ.
ಹೌದಾ?
ಎಕ್ಸ್ಪೋರ್ಟ್ ಕ್ವಾಲಿಟಿಗೆಲ್ಲ ನಾ ಇದು ಪ್ರಿಫರ್ ಬರ್ತದೆ.
ಓಕೆ.
ಮತ್ತು ತುಂಬ varieties sir.
ಹೇಗದು ಕೆ ಜಿಗೆ? ಕೆ
K G ಎಲ್ಲ?
K G one twenty, ನಾವು ಡೊಮೆಸ್ಟಿಕ್ ಒನ್ ಟ್ವೆಂಟಿ ಮಾಡ್ತೀವಿ.
ಹಾಂ
ಎಕ್ಸ್ ಎಕ್ಸ್ಪೋರ್ಟ್ಗಾದರೆ ಒನ್ ಫಿಫ್ಟಿ ಕಟ್ ಮಾಡ್ತಾರೆ ಸರ್ ನಮ್ಮ ತೋಟದಲ್ಲಿ.
ಹಾಂ ಬೇರೆ ಏನೇನು ವೆರೈಟಿ ಮಾವಿನ ಹಣ್ಣಿದೆ?
ಸರ್ ವೆರೈಟೀಸು ಇದು ನೋಡಿ, ಆಮ್ಲೆಟ್ ಆಗಿದೆ ಇದು, ಆಮ್ಲೆಟ್ ಹಣ್ಣು ಅಂತ ಉಪ್ಪಿನಕಾಯಿದು.
ಆಮ್ಲೆ ಆಮ್ಲೆ ಹಾಂ
ಸೊ ಇದು ಹಿಮಾಪಸಂದ್ ಅಂತ ಪ್ರೆಸೆಂಟ್ಲಿ ಎಲ್ಲ ಅಕ್ಸೆಪ್ಟಬಲ್ ವೆರೈಟಿ ಇದೆ. ಹಿಮಾಪಸಂದು ಟೂ ಟ್ವೆಂಟಿ ರುಪೀಸ್ ಇದು, ತುಂಬ ಟೇಸ್ಟ್ ಇರ್ತದೆ ಸರ್.
ಹ್ಞೂ ಅದು ಇನ್ನೊಂದು
ಇದು ಆಮ್ಲೆಟ್ ಕಾಯಿ, ಇದು ಹಂಡ್ರೆಡ್ ರುಪೀಸ್ ಅಂತ ಸರ್.
ಇದೆಷ್ಟು?
ಇದು ತೋತಾಪುರಿ, ಇದು ನೋಡಿರ್ಬೋದು ಜ್ಯೂಸ್ ಮಾಡ್ತಾರೆ ಪಲ್ಪು. ಸೊ ಇದು ಬಂದ್ಬಿಟ್ಟು ದಸೇರಿ. ಸೊ ದಸೇರಿಗೂ ಸೇಮ್ ಇದೇ ಥರ ನಾವು ಪ್ಯಾಕೇಜ್ ಹಾಕಿದ್ವಿ.
ದಶರಿ
ಫ್ರೂ ಹಾಂ ಫ್ರೂಟ್ ಫ್ಲೈಸ್ ಇದು ಮಾಡ್ತೀವಿ, ಫ್ರೂಟ್ ಬ್ಯಾಗ್ಸ್.
ಪ್ಯಾಕೆಟ್ ಕಟ್ಟಿ ಓಕೆ.
ಇದು ಬಂದ್ಬಿಟ್ಟು ಆಲ್ಫಾನ್ಸು ಸಿಂಧೂರ ಇದೆ ನೋಡಿ.
ಹ್ಞೂ ಹ್ಞೂ
ಇದು ಬಂಗನಪಲ್ಲಿ, ಇದು ಸೇಮ್ ಸರಿ ಬಂಗನಪಲ್ಲಿ ಅಂತ.
ಏನು ಬಗನ್ಪಲ್ಲಿ? ಬಂಗನಪಲ್ಲಿ.
ಹಾಂ ನೋಡಿ, ಇದು ಕವರ್ ಹಾಕಿದೆ ನೋಡಿ, ಫ್ರೂಟ್ ಕವರ್ ಇದು.
ಹಾಂ ಹಾಂ ಓಕೆ.
ಯಾವುದೇ ಫ್ರೂಟ್ ಫ್ಲೈಸ್ ಎಲ್ಲ ಹೊಡೆಯಲ್ಲ ಇದಕ್ಕೆ.
ಅಂತ ಕವರ್ ಹಾಕಿದ್ರೆ ನೋಡು.
ಹಾಂ, ಇದು ಬಂದು ರಸ್ಪುರಿ, ಇದು ಬಂದು ಮಲ್ಲಿಕ ಸರ್.
ಮಲ್ಲಿಗೆ
ಹಾಂ
ಅಂತ ಕವರ್ ಹಾಕಿದ್ರೆ.
ಸಾಕಪ್ಪ.
ಈ ಸಲ ಹೇಗಿದೆ ಮಾರ್ಕೆಟು, ಮ್ಯಾಂಗೋ
ಹೇಗಿದೆ ಮಾರ್ಕೆಟಿಂಗ್?
ಸರ್,
ಮಾರ್ಕೆಟ್?
ನಿಮಗೆ ದರ ಎಲ್ಲ ಸಿಗ್ತಾ ಇದೆ ನಿರೀಕ್ಷಿಸಿದಷ್ಟು?
ಮಾರ್ಕೆಟ್ ದರ ಇಲ್ಲ ಸರ್, ಇಲ್ಲ.
ಇಲ್ಲ.
ತುಂಬ ಪ್ರೊಡಕ್ಷನ್ ಇದೆ ಬೇರೆ ಕಡೆ ಎಲ್ಲ. ಮತ್ತು ಈವನ್ ಪಲ್ಪ್ ಎಲ್ಲ ಸ್ಟಾಪ್ ಆಗೋಗಿದೆ ಅಲ್ವಾ, ಪಲ್ಪ್ಗೆಲ್ಲ ಹೋಗ್ತದೆ.
ಹ್ಞೂ
ಅದಕ್ಕೆ ನಾಲ್ಕು ರೂಪಾಯಿ ಐದು ರೂಪಾಯಿ ಸಿಗ್ತದೆ ಪಲ್ಪ್ ರೇಟ್ ಎಲ್ಲ ತುಂಬ ಕಡಿಮೆ ಇದೆ.
ಓ
ಸೊ ಇದೊಂದು ಒಳ್ಳೆಯ ಅವಕಾಶ ನಮಗೆ, ಎಲ್ಲರೂ ಬಂದು ಇಲ್ಲಿ ತೊಗೋಬೇಕು ಅಂತ ನಾವು ಆಶಿಸ್ತೀವಿ.
ಅಂದರೆ ನೀವು ನಿರೀಕ್ಷಿಸಿದಷ್ಟು ರೇಟ್ ಸಿಕ್ಕಿಲ್ಲ.
ಇಲ್ಲ ಸರ್, ಸಿಕ್ಕಿಲ್ಲ ಸರ್.
ಇಲ್ಲ, ಏನು ರೇ ಇದೆಲ್ಲ ಮಳೆ, ಅಕಾಲಿಕ ಮಳೆ ಇದೆಲ್ಲ ಪ್ರಾಬ್ಲಮ್ ಆಯ್ತು.
ಸರ್ ಮಳೆ ಪ್ರಾಬ್ಲಮ್ ಅಲ್ಲ, ಈ ಪಲ್ಪ್ ಅನ್ನೋದು ಎಕ್ಸ್ಪೋರ್ಟ್ ಆಗ್ತಿಲ್ಲ ಸರ್.
ಹಾಂ
ಇರೋ ಪಲ್ಪ್ ಅಲ್ಲೇ ಇದೆ ಫ್ಯಾಕ್ಟ್ರೀಸಲ್ಲಿ.
ಹಾಂ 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 ಆ ಥರ.
ಸೊ ಅದಕ್ಕೆ ಅವ್ರು ಯಾರೂ ಮುಂದೆ ಬರ್ತಿಲ್ಲ ತೊಗೊಳಕ್ಕೆ ಪಲ್ಪು.
ಹ್ಞೂ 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 ಹ್ಞೂ
ಸೊ ಆ ಥರ
ಅಮೇರಿಕನ್ನಿಂದ ತುಂಬ ವಾಪಸ್ ಬಂತಂತಲ್ಲ ಮ್ಯಾಂಗೋ,
ಮ್ಯಾಂಗೋ ವಾಪಸ್ ಬಂದಿದೆ ಕ್ವಾಲಿಟಿ ಇಶ್ಯೂಸಿಂದ.
ಹೌದಲ್ಲ?
ಹ್ಞೂ ಫೈಟೋಸ್ಯಾನಿಟರಿ ಎಲ್ಲ ಇದು ಮೀಟ್ ಆಗಲ್ಲ ನಮ್ಮದು ವೆರೈಟೀಸ್ ಅದಕ್ಕೆ.
ನಿಮ್ಮ ಹೆಸರು ಏನ್ರಿ?
ಕಾರ್ತಿಕ್ ರೆಡ್ಡಿ ಅಂತ.
ಶ್ರೀನಿವಾಸಪುರನ?
ಶ್ರೀನಿವಾಸ್.
ಪಾಲಿಪಾಮ್ ಮ್ಯಾಂಗೋಸ್
ಒಂದು ಹಂಡ್ರೆಡ್ ಎಕರೆ ಇದೆ ಸರ್.
ಹಂಡ್ರೆಡ್ ಎಕರೆ ಇದೆಯಲ್ಲ?
ಹ್ಞೂ, ನೂರು ಎಕರೆ ಇದೆ. ಬರೀ ಮಾವಿನ ಹಣ್ಣೆ ಬೆಳಿತೀರಾ? ಹಾಂ.
ಅದೇ ಥರ ಆಗಿತ್ತು. ಈ ಸಲ ಸ್ವಲ್ಪ ಇದು ಅದೇ ಥರ ಆಗಿದೆ ಸರ್. ಈ ಥರ ಕೂಡ ಅದೇ ಥರ ಆಗಿದೆ.
ಆದ್ರೆ ಈ ಸಲ ಫಸಲು ಜಾಸ್ತಿ ಬಂದಿದೆಯಾ?
ಫಸಲು ಜಾಸ್ತಿ ಅಂತಿಲ್ಲ, ಫಸಲು ಕಮ್ಮಿ ಇದೆ. ಬಟ್ ಅದೇ ಎಕ್ಸ್ಪೋರ್ಟ್ ಇದೆ, ಪಲ್ಪ್ ಹಂಗೆ ಇದೆ ಸರ್. ಆಚೆ ಕಡೆ ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ ಅವರು. ಎಕ್ಸ್ಪೋರ್ಟ್ ಮಾಡಿದ್ರೆ ನಮಗೆ ರೇಟ್ ಸಿಗುತ್ತೆ.
ಮಾಡ್ತಾ ಇಲ್ಲ.
ಹೋದ ವರ್ಷ ಇಪ್ಪತ್ತು ಸಾವಿರ ಇತ್ತು ಟನ್ನು ಯಾವುದು ತೋತಾಪುರಿ. ಈ ಸಲ ಮೂರು ಸಾವಿರ ನಾಲ್ಕು ಸಾವಿರ ಬಂದಿದೆ ಸರ್. ಅಲ್ಲ, ಕಿ ಕಿತ್ತೋ ಕೂಲಿ ಕೂಲಿಗೂ ಬರ್ತಾ ಇಲ್ಲ, ಕೂಲಿ ಟ್ರಾನ್ಸ್ಪೋರ್ಟಿಂಗು ಬರ್ತಾ ಇಲ್ಲ, ಎಲ್ಲ ರೋಡಿಗೆ ಸುರಿತಾ ಇದ್ದಾರೆ.
ಅದೇ ಆಂಧ್ರದಲ್ಲಿ ಬ್ಯಾನ್ ಮಾಡಿದಾರಂತಲ್ಲ.
ಹಂಗಾಗಿದೆ ಸರ್. ಇವಾಗ ಆಂಧ್ರದಲ್ಲಿ ಅವರು ಇದು ನಿಗದಿತ ದರ ಮಾಡಿದ್ದಾರೆ ಸರ್ ಅವರು ಸರ್ಕಾರದ ಸರ್ಕಾರದಿಂದ. ವಾಲ್ಕೊಂಡೇಸಿ.
ಹೆಬ್ಬಾಳ ಪಶು ವೈದ್ಯಕೀಯ ಕಾಲೇಜು ಆವರಣದಲ್ಲಿ ನಡೆಯುತ್ತಿರುವ ಮಾವು ಮೇಳ, ಹೆಬ್ಬಾಳ ಮಾವು ಮೇಳ ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ತುಂಬ ವೈವಿಧ್ಯಮಯ ಮಾವಿನ ಹಣ್ಣುಗಳು ಇಲ್ಲಿ ಲಭ್ಯ ಇದೆ. ಎಲ್ಲ ನೈಸರ್ಗಿಕವಾಗಿ ಹಣ್ಣು ಮಾಡಿದ್ದಾರೆ. ಯಾವ್ದು ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ಮಾವುಗಳನ್ನು ಹಣ್ಣು ಹಣ್ಣು ಮಾಡಲಾಗಿದೆ. ಮತ್ತು ಅತ್ಯಂತ ಕೈಗೆಟುಕುವ ಬೆಲೆಯಲ್ಲಿ ಮಾವುಗಳು ಸಿಗ್ತವೆ. ಇಲ್ಲಿ ಮಲ್ಲಿಕಾ ಇದೆ, ಜಪಾನ್ ಅತ್ಯಂತ ಫೇಮಸ್ ಮಿಯಾಜಾಕಿ ಇದೆ, ಸಿಂಧೂರಿ, ಹಿಮಾಪಸಂದು, ತೋತಾಪುರಿ, ಬಾದಾಮು, ಬಂಗಂಪಲ್ಲಿ, ಈ ಥರ ಹಲವಾರು ವೆರೈಟಿಯ ಮಾವುಗಳನ್ನು ಇಲ್ಲಿ ನೀವು ಖರೀದಿ ಮಾಡ್ಬೋದು. ಇದು ಹೆಬ್ಬಾಳ ಪಶುವೈದ್ಯಕೀಯ ಕಾಲೇಜು ಆವರಣದಲ್ಲಿ ಮಾವು ಮೇಳ ನಡೀತಾ ಇದೆ. ರೈತರೇ ನೇರವಾಗಿ ಬಂದು ಇಲ್ಲಿ ಮಾವು ಮಾರಾಟ ಮಾಡ್ತಾರೆ, ಮಾವು ಮಾವಿನ ಹಣ್ಣು ಮಾರಾಟ ಮಾಡ್ತಾ ಇದ್ದಾರೆ.